ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Kavitri Devi Kannada vlogs ಚಾನಲ್ಗೆ ಸ್ವಾಗತ. ಇವತ್ತೊಂದು ಲಾಗ್ ಮಾಡಿದ್ದೀನಿ. ಇದು ಯಾವುದ್ರ ಬಗ್ಗೆ ಅಂತ ಹೇಳ್ತಾ ಇದ್ದೀನಿ ನೋಡಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಾನು ಒಂದು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ನಮಗೆ ಹತ್ರವಾಗಿರುವ ದೇವಸ್ಥಾನ ಅಂದರೆ ಚಿತ್ತಾಪುರ ತಾಲೂಕಿನ ಒಂದು ಸನ್ನತ್ತಿ ಗ್ರಾಮ ಅಂತ. ಅಲ್ಲಿ ನಾನು ಈ ಚಂದ್ರಲಾಂಬ ಅಂತ ಒಂದು ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇದು ಗುಲ್ಬರ್ಗ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಸನ್ನತ್ತಿ ಅಂತ ಒಂದು ಗ್ರಾಮ, ಚಿಕ್ಕ ಹಳ್ಳಿ. ಆ ಹಳ್ಳಿಯಲ್ಲಿ ಈ ದೇವಸ್ಥಾನ ಇದೆ, ತುಂಬ ಚೆನ್ನಾಗಿದೆ. ನಾನು ತುಂಬ ಸಲ ಈ ದೇವಸ್ಥಾನಕ್ಕೆ ಬರಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಬರೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ನಾನು ಇವಾಗ ಬಂದಿದ್ದೀನಿ. ಈ ತಾಯಿ ದರ್ಶನ ತಗೋಬೇಕು ಅಂತ ನಾವು ಒಳಗಡೆ ಹೋಗ್ತಾ ಇದ್ದೀವಿ ನೋಡಿ. ನೋಡಿ, ನಾನು ಒಳಗಡೆ ಹೋಗ್ತಾ ಇದ್ದೀನಿ ದೇವಸ್ಥಾನದ ಒಳಗಡೆ. ತುಂಬ ಹಳೆಯ ದೇವಸ್ಥಾನ ಆಗಿರೋದ್ರಿಂದ ತುಂಬ ಚೆನ್ನಾಗಿದೆ ಆಗೋ ದೇವಸ್ಥಾನ. ಆಮೇಲೆ ತುಂಬ ರಶ್ ಏನಿರಲ್ಲ, ತುಂಬ ಜನ ಏನು ಕಮ್ಮಿ ಆದರೂ ಕೂಡ ದರ್ಶನ ತುಂಬ ಚೆನ್ನಾಗಿ ಸಿಕ್ಕಿತ್ತು. ವಿಡಿಯೋ ಮಾಡೋಕ್ಕೂ ಕೂಡ ತುಂಬ ಅನುಕೂಲ ಆಯಿತು. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ನಾನು ಒಳಗಡೆ ಹೋಗ್ತಾ ಇದ್ದೀನಿ, ದೇವ್ರ ದರ್ಶನ ತೊಗೊತಿದ್ದೇನೆ. ಅಲ್ಲಿ ಫೋಟೋ ವಿಡಿಯೋ ಮಾಡೋಕ್ಕೆ ಅವಕಾಶ ಇಲ್ಲ ಜಾಸ್ತಿ, ಆದರೂ ಕೂಡ ಒಂದು ಸ್ವಲ್ಪ ನಾನು ಮಾಡಿಕೊಂಡೆ ನೋಡಿ. ನಾನು ಆಚೆನೇ ಬಂದೆ, ತುಂಬ ಹೊತ್ತು ಅಲ್ಲಿ ನಿಂತ್ಕೊಳ್ಳೋಕ್ಕಾಗಲಿಲ್ಲ. ಇದೆಲ್ಲ ತೇರಿದೆ, ಚಿಕ್ಕ ತೇರು. ದೇವಸ್ಥಾನದೊಳಗಡೆ ಹೋಗುವ ಎಂಟ್ರೆನ್ಸ್ ಇದು. ನಾನು ಒಳಗಡೆ ಹೋಗಿ ದರ್ಶನ ತಗೊಂಡು ಬಂದಿದ್ದೆ. ಇಲ್ಲಿ ವಸತಿ ಗೃಹ ಕೂಡ ಇದೆ. ಯಾರಾದರೂ ಉಳ್ಕೋಬೇಕಾ, ದೂರದಿಂದ ಬಂದವರು ಕೂಡ ಇಲ್ಲಿ ಉಳ್ಕೊತಾರೆ. ಆಮೇಲೆ ಇನ್ನೊಂದು ವಿಶೇಷ ಏನಂದರೆ, ನಮ್ಮ ಕಡೆ ಸಂಕ್ರಾಂತಿ ದಿನ ಈ ಜಾಗಕ್ಕೆ ಬರ್ತಾರೆ. ಸಂಕ್ರಾಂತಿ ಹಬ್ಬ ಇರುತ್ತಲ್ವ, ಆವಾಗ ಬಂದು ಗೆಸಿ ಇಲ್ಲಿ ಒಂದು ನದಿ ಇದೆ, ನಾನು ಇವಾಗ ತೋರಿಸ್ತೀನಿ ಆ ನದಿ ಕೂಡ. ಅಲ್ಲಿ ಬಂದು ಸ್ನಾನ ಕೂಡ ಮಾಡ್ತಾರೆ. ನಮ್ಮ ಕಡೆ ಜಾಸ್ತಿ ಜನ ನದಿಗಳಿಗೆ ಹೋಗ್ತಾರೆ ಸಂಕ್ರಾಂತಿ ಹಬ್ಬದ ದಿನ. ಯಾಕಂದರೆ ನಮಗೆ ವರ್ಷದ ಪೀಡ ಎಲ್ಲ ಹೋಗಲಿ ಅಂತ. ಅದಕ್ಕೋಸ್ಕರ ಹೋಗಿ ಸ್ನಾನ ಮಾಡಿಕೊಂಡು ಎಲ್ಲ ತಿಂಡಿಗಳೆಲ್ಲ ಊಟ ಎಲ್ಲ ತೊಗೊಂಡು ಬಂದು ಈ ನದಿ ಹತ್ರ ಕೂತ್ಕೊಂಡು ಊಟ ಮಾಡಿ ಹೋಗ್ತಾರೆ. ಅದು ಸಂಕ್ರಾಂತಿ ಸ್ಪೆಷಲ್ ನಮ್ಮ ಕಡೆ. ಇಲ್ಲಿ ಆ ಕಡೆ ಸ್ವಲ್ಪ ಕೆಲಸ ನಡೀತಾ ಇದೆ. ಇಲ್ಲಿ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ವ, ಈಗ ನದಿ ಇದೆ ನೋಡಿ ಇಲ್ಲಿ, ತುಂಬ ಚೆನ್ನಾಗಿದೆ.
ಇದು ಈ ಸೈಡೆಲ್ಲ ಬಿಡಲ್ಲ ಜಾಸ್ತಿ, ಆ ಕಡೆ ಇನ್ನೊಂದು ಸೈಡ್ ಇದೆ, ಅಲ್ಲಿ ಎಲ್ಲ ಜನ ಸ್ನಾನ ಮಾಡ್ತಾರೆ ಸಂಕ್ರಾಂತಿ ಹಬ್ಬಕ್ಕೆಲ್ಲ ಬಂದು. ಅದೇ ಒಂದು ಸ್ಪೆಷಲ್ ಇಲ್ಲಿ ನೋಡಿ. ಇಲ್ಲಿ ತುಂಬ ಆಳ ಇದೆ ನೀರು, ಹತ್ರಕ್ಕೂ ಬಿಡಲ್ಲ ಜಾಸ್ತಿ. ಆದರೂ ನಾನು ಸ್ವಲ್ಪ ಹೋಗಿ ಮಾಡಿದ್ದೀನಿ ವಿಡಿಯೋ. ಭೀಮಾ ನದಿ ಅಂತ ಕರೀತಾರೆ. ಇಲ್ಲಿ ನೋಡಿ, ತುಂಬಾ ನೀರಿದೆ, ಕಾಣಿಸ್ತಾ ಇದೆ ಅಲ್ವಾ? ತುಂಬ ಒಳ್ಳೆ ದೇವಸ್ಥಾನ ಅಂತ ಹೇಳ್ಬೋದು. ಹಾಗೆ ನೋಡೋಕ್ಕೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಿಮಗೂ ಅಷ್ಟೇ, ಯಾರಿಗಾದರೂ ನೋಡಬೇಕು ಅನಿಸಿದರೆ ಖಂಡಿತ ಒಂದು ಸಲ ಚಿತ್ತಾಪುರ ತಾಲೂಕಿಗೆ ಸನ್ನತ್ತಿ ಅಂತ ಒಂದು ಗ್ರಾಮ ಇದೆ, ಬಂದು ಒಂದು ಸಲ ಖಂಡಿತ ದೇವರ ದರ್ಶನ ತಗೋಬೇಕು ಅಂತ ಕೇಳ್ತೀನಿ. ನಾನು ಅಷ್ಟೇ ತುಂಬ ವರ್ಷಗಳಿಂದ ನೋಡಿರಲಿಲ್ಲ, ನೋಡಬೇಕು ಅಂತ ತುಂಬ ಅನಿಸ್ತು. ಹಳೆ ದೇವಸ್ಥಾನ ಆಗಿರೋದ್ರಿಂದ ಅಷ್ಟೊಂದು ಹೆಸರಿಲ್ಲ ಅಂದರೂ ಕೂಡ ತುಂಬ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ನೀರು ತುಂಬ ಇರೋದ್ರಿಂದ ತುಂಬ ಚೆನ್ನಾಗಿದೆ ಅನಿಸ್ತು ನನಗೆ ವಿಡಿಯೋ ಮಾಡೋಕ್ಕೂ ಕೂಡ. ಇಲ್ಲಿ ನೋಡಿ, ದೇವಸ್ಥಾನ ಫುಲ್ಲಾಗಿ ಹೊರ್ಗಡೆಯಿಂದ ತೋರಿಸ್ತಾ ಇದ್ದೀನಿ ದೇವಸ್ಥಾನ ಹೇಗಿದೆ ಅಂತ. ನಾವೆಲ್ಲ ಆಚೆ ಬಂದ್ವಿ, ಆಚೆ ಬಂದು ದೇವಸ್ಥಾನ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಮೋಡ ಆಗಿತ್ತು ಸ್ವಲ್ಪ. ಮಳೆ ಕೂಡ ಬರುತ್ತೆ ಅಂದ್ಕೊಂಡೆ, ಬಟ್ ಮಳೆ ಏನು ಬರಲಿಲ್ಲ. ತುಂಬ ಶಾಂತವಾಗಿದೆ.